ಮಲಗಿದ್ದ ಮುಂಗುರುಳ ಹಿಂದಕ್ಕೆ ತೀಡಿ ಪಿಸುಮಾತು ಹೇಳಲು ಗಾಳಿಯು ಮಾತು ಮುಗಿಯುವ ಮುನ್ನ ಸದ್ದಿಲ್ಲದೆ ಸುರಿದಿತಲ್ಲ ಮಳೆಯು. ಹಲೋ my viewers, ಎಲ್ಲರೂ ಹೇಗಿದ್ದೀರಾ? ಕೂಲ್ ಕೂಲ್ ಆಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕೆ ಅಂದರೆ ಮ ಬೆಂಗಳೂರಲ್ಲಿ ಮಳೆ ಸ್ಟಾರ್ಟ್ ಆಗ್ತಾ ಇದೆ. ಇದು ಫಸ್ಟ್ ಮಳೆ ಅಂತಾನೆ ಹೇಳ್ಬೋದು ನಮ್ಮ ಏರಿಯಾದಲ್ಲಿ. ಬೇರೆ ಬೇರೆ ಕಡೆ ಎಲ್ಲ ಬೇರೆ ಬೇರೆ ದಿನ ಎಲ್ಲ ಬಿದ್ದಿದೆ. ಸೊ ಇವತ್ತು ಅಂದರೆ ನಿನ್ನೆ ನೈಟು ನಮ್ಮ ಏರಿಯಾದಲ್ಲಿ ಬಿದ್ದಿದ್ದು ತುಂಬಾನೇ ಖುಷಿ ಆಯಿತು. ಅದನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಈ ವಿಡಿಯೋ ಹಾಕ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರು ಮಾಡೋದನ್ನ ಮರಿಬೇಡಿ. ಮಳೆ ಬಂದು ಆರು ತಿಂಗಳು ಮೇಲೆ ಆಗ್ಬಿಟ್ಟಿತ್ತು. ಈ ಮಳೆ ಸ್ಟಾರ್ಟ್ ಆಗಿ ಒಂದು ತಿಂಗಳೇ ಆಗ್ಬೇಕಾಗಿತ್ತು, ಬಟ್ ಹಾಗೇ ಇಲ್ಲ. ತುಂಬಾ ಬೇಸಿಗೆಯಲ್ಲಿ ತುಂಬಾ ಹಾಟ್ ಆಗಿ ಇರೋದ್ರಿಂದ ಫಸ್ಟ್ ಮಳೆಯಲ್ಲಿ ನೆನೆಯುವಂತ ಅನುಭವನೇ ತುಂಬಾನೇ ಖುಷಿ ಕೊಡುತ್ತೆ. ಯಾರಿಗೆಲ್ಲ ಈ ಅನುಭವ ಆಗಿದೆ, ಯಾರಿಗೆಲ್ಲ ತುಂಬಾ ಖುಷಿ ಇದೆ ಈ ಫಸ್ಟ್ ಮಳೆಯಿಂದ, ಅವರೆಲ್ಲ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ತಿಳಿಸೋದ್ರಿಂದ ನನ್ನ ವಿಡಿಯೋ ನೀವು ನೋಡ್ತಾ ಇದ್ದೀರಾ, ಹಾಗೆ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗ್ತಾ ಇದೆ ಅಂತ ನನಗೊಂದು ಗೊತ್ತಾಗುತ್ತೆ, ಹಾಗೆ ನನಗೂ ಕೂಡ ಖುಷಿಯಾಗುತ್ತೆ. ಈ ಮಳೆ ಫಸ್ಟ್ ಮಳೆ ಆಗಿರೋದ್ರಿಂದ ಕಾದು ಕಾದು ತುಂಬಾನೇ ಸಾಕಾಗಿತ್ತು. ಬರುತ್ತೋ ಬರೋಲ್ವೋ ಅನ್ನೋ ಅನುಮಾನದಲ್ಲೇ ಇತ್ತು. ಬಟ್ ನೋಡ್ತಿರ್ಬೋದು ನೀವು, ನಾನು ಅಫ್ರೆಶ್ ಇಟ್ಕೊಂಡು ಕೂತಿದ್ದೆ. ಬಟ್ ಮಳೆ ಬಂದೇ ಬಿಡ್ತು, ತುಂಬಾನೇ ಖುಷಿ ಆಯ್ತು. ಮನೆ ಒಳಗೆ ಹೋಗಕ್ಕೆ ಮನ್ಸಾಗ್ಲಿಲ್ಲ. ನಾನು ನನ್ನ ಮಕ್ಕಳೆಲ್ಲ ಟೆರಸ್ ಮೇಲೆ ಹೋಗಿ ಫುಲ್ಲು ನೆಂದು ಖುಷಿ ಪಟ್ಟು ಅಂತೂ ತುಂಬಾನೇ ಖುಷಿ ಆಯ್ತು. ಆ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಅಷ್ಟೇ ಬಂದಿದ್ದು, ಬಟ್ ಮೋಡ ಗಾಳಿ ಒಂದು ಆರು ತಿಂಗಳ ಮೇಲೆ ಈ ಅನುಭವ ಅಂತೂ ಇಲ್ವೇ ಇರಲಿಲ್ಲ. ಸಿ ಇದೆಲ್ಲ ಆದ್ಮೇಲೆ ನಾನು ಇದು ಬೆಳಗ್ಗೆದು ವಿಡಿಯೋ ಆಗಿರುತ್ತೆ. ನಂದು ವಾಕ್ ಮಾಡಿ ಇವತ್ತು three point ninety kilometre walk ಮಾಡಿದ್ದೀನಿ. ಹಾಗೆ ಜಿಮ್ಗೆಲ್ಲ ಹೋಗ್ಬಿಟ್ಟು ಬಂದೆ. ನಾ ಇವತ್ತು ಚೆಸ್ಟ್ ವರ್ಕೌಟ್ ಇತ್ತು ನಂದು, ಅದೆಲ್ಲ ಮುಗಿಸ್ಕೊಂಡು ಬಂದು ನಾನು ಮೊಟ್ಟೆ ತಿಂದೆ. ಹಾಗೆ ಮಕ್ಳಿಗೂ ಟಿಫನ್ ಹಾಕೊಟ್ಟೆ. ಸ್ವಲ್ಪ ಆಚೆ ಕೆಲಸ ಇತ್ತು ಅಂದ್ಬಿಟ್ಟು ನಾನು ಆಚೆ ಆಚೆ ಬಂದಿದ್ದೀನಿ. ಆ ಇಲ್ಲಿ ಇದು ಬಂದು ನೋಡ್ತಾ ಇರ್ಬೋದು, ನನ್ನ ಮಗಳು, ನಾನು ಅಷ್ಟು ದೂರ ಇದ್ದೀನಿ, ಅವಳು ಅಷ್ಟು ದೂರ ಇದ್ದಾಳೆ.
ಅವಳು ನೋಡಿ, ಇನ್ನ ಹಿಂದೆ ಇದ್ದೀವಿ. ಸುಮ್ಮನೆ ಹಿಂದೆ ಮಂಗ ಓದ್ತಾನೆ ಅವಳೆ.
ನೋಡೇ ಇಲ್ಲ ಹಿಂದೆ, ಸುಮ್ಮನೆ ಹೋಗ್ತಾನೇ ಇದ್ದಾಳೆ. ಇವಳು ನನ್ನ ಜೊತೆ ಇದ್ದಾಳೆ ನಮ್ ಹೃದಯ.
ಹ್ಞೂ, ಹಿಂದೆ ತಿರುಗಿ ನೋಡಿದ್ರೆ ತಾನೇ ಗೊತ್ತಾಗೋದು.
ಹಾಗೆ ಬರ್ತಾ ನಂಗೊಂದು ಗಿಡ ಸಿಕ್ತು, ಅದು ಹಾಕೋಣ ಅಂದ್ಬಿಟ್ಟು ಗಿಡ ತಗೊಂಬಂದೆ. ಆ ಪುಟ್ ಪುಟ್ ಸಸಿ ಇತ್ತು, ಮತ್ತೆ ಅದ್ರ ಗಿಡದ್ದು ಬೀಜ ಕೂಡ ಇತ್ತು. ಆ ಇದೊಂದು ಪಾಟ್ ಇತ್ತು ನನ್ನ ಹತ್ರ ಹಳೇದು, ಮಣ್ಣೆಲ್ಲ ತೆಗೆದಾಕಿ ನೀಟಾಗಿ ಮಿಕ್ಸ್ ಮಾಡಿ ಕಲ್ಲು ಕಸ ಏನಾದ್ರು ಇದ್ರೆ ಅದೆಲ್ಲ ತೆಗೆದಾಕ್ಬಿಟ್ಟು.
ಗಿಡ ಹಾಕೋಣ ಅಂದ್ಬಿಟ್ಟು ಬಂದೆ. ಮನೆ ಒಂದು ಪತ್ರೆ ಅನ್ನೋ ಥರ ಇದ್ರೆ ಚೆನ್ನಾಗಿರುತ್ತಲ್ಲ ಅಂತ ಹಾಕ್ತಾ ಇದ್ದೀನಿ. ಸರಿ ಅಂದ್ಬಿಟ್ಟು ಮಧ್ಯಾಹ್ನ ಬಂದು ಸ್ವಲ್ಪ ತುಂಬಾನೇ ಬಿಸಿಲಿತ್ತಲ್ವಾ, ಅದರಿಂದ ನಾನು ಸಪೋಟ ಹಣ್ಣಿತ್ತು ಮನೇಲಿ, ಸಪೋಟ ಜ್ಯೂಸ್ ಮಾಡೋಣ ಅಂದ್ಬಿಟ್ಟು ಸಪೋಟ ಜ್ಯೂಸ್ ಮಾಡ್ತಾ ಇದ್ದೀನಿ. ನೀವೆಲ್ಲ ಯಾವ ರೀತಿ ಮಾಡ್ತೀರಾ ನೀವು ಅದನ್ನು ತಿಳಿಸಿ. ನಾನು ಹಾಲು ಮತ್ತೆ ಸಕ್ಕರೆ, ಸಕ್ಕರೆ ಇಲ್ಲ ಅಂದ್ರೆ ಜಾಗ್ರಿ ಪೌಡ್ರ್ ಅಂತ ಇರುತ್ತಲ್ವಾ, ಅದನ್ನು ಹಾಕಿ ಮಾಡ್ತೀನಿ. ಹಾಕ್ಬಿಟ್ಟು ಕುಡಿದ್ರೆ ಸ್ವಲ್ಪ ಕೂಲ್ ಕೂಲ್ ಆಗಿರುತ್ತೆ. ಆಚೆಯಿಂದ ಬಂದ ತಕ್ಷಣ ಕುಡಿದ್ರೆ ಚೆನ್ನಾಗಿರುತ್ತೆ. ಆ ಬಂದು ಸ್ವಲ್ಪ ಆಚೆ ಎಲ್ಲ ಕೆಲಸ ಮುಗಿಸ್ಕೊಂಡ್ಬಂದು ಜ್ಯೂಸ್ ಕುಡಿದು ಆರಾಮಾಗಿ ಕೂತ್ಕೊಂಡು ಆಮೇಲೆ ನುಗ್ಗೆಕಾಯಿ ಇತ್ತು ಸಾಂಬಾರ್ ಮಾಡೋಕೆ, ನುಗ್ಗೆಕಾಯಿ ಮತ್ತೆ ಆಲೂಗೆಡ್ಡೆ ಹಾಕ್ಬಿಟ್ಟು ಆ ನುಗ್ಗೆಕಾಯಿ ಸಾಂಬಾರ್ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಯಾರಿಗೆಲ್ಲ ಇಷ್ಟ ಆಯಿತು ದಯವಿಟ್ಟು ಲೈಕು ಕಮೆಂಟು ಶೇರ್ ಮಾಡೋದನ್ನ ಮರಿಬೇಡಿ. ಈ ನುಗ್ಗೆಕಾಯಿ ಸಾಂಬಾರ್ ರೆಸಿಪಿನ ನಂದು ಇನ್ನೊಂದು ಚಾನಲ್ ಮಾರ್ಕೆ ರೆಸಿಪಿ ಮಾರ್ಕೆಟಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ಓ ಅಲ್ಲಿ ಲಿಂಕ್ ಆಗಿರ್ತೀನಿ, ಅಲ್ಲೋಗಿ ಚೆಕ್ ಮಾಡಿ. ಈ ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ thank you so much. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.